ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಇವತ್ತು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, 3 ದಿನಗಳ ಹಿಂದೆ ವಿಧಾನಸೌಧದಲ್ಲಿ ನಿಮಗೆಲ್ಲ ಗೊತ್ತಿದೆ ವಿಧಾನಸೌಧದಲ್ಲಿ ಯಾವ ರೀತಿ ಗದ್ದಲ ಆಯಿತು.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
ಅಲ್ಲಿ ಇಂಪಾರ್ಟೆಂಟ್ ಇರುವಂಥ ವಿಷಯ ಏನಪ್ಪ ಅಂತಂದರೆ, 3 ವಿಷಯಗಳ ಬಗ್ಗೆ ಶಾಸಕರು ಬಹಳಷ್ಟು ಚರ್ಚೆ ಮಾಡಿದರು, ಅದರ ಬಗ್ಗೆ ಮಾಹಿತಿ ಸಹ ಕೊಟ್ಟರು. ಮೊದಲನೇದಾಗಿ ನಕಲಿ ಅಡ್ವೊಕೇಟ್ ಅಂತೇಳಿ, ಮತ್ತು ಎರಡನೇದಾಗಿ ಯೂಟ್ಯೂಬರ್ಸು, ಮೂರನೇದಾಗಿ RTI ಕಾರ್ಯಕರ್ತರು.
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಎಸ್ ಸೈಯದ್ ಇಕ್ರಮ್ ಅವರು ಒಂದು ಕಾಮೆಂಟ್ ಮಾಡಿದ್ದಾರೆ, ಹಾಯ್ ಅಂತೇಳಿ. Thank you Syed Ikram ಅವರು, ತಮ್ಮ ಕಾಮೆಂಟ್ಗೆ ಧನ್ಯವಾದಗಳು. ಈಗ ಚರ್ಚೆ ಪ್ರಾರಂಭ ಮಾಡೋಣ. 3 ವಿಷಯಗಳ ಬಗ್ಗೆ ಶಾಸಕರು ಗಮನ ಹರಿಸಿದ್ದಾರೆ. ಈ 3 ವಿಷಯಗಳ ಬಗ್ಗೆ ಯಾವ ರೀತಿ ಗಮನ ಹರಿಸಿದ್ದಾರೋ ಅದೇ ರೀತಿ ತಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಗಮನ ಹರಿಸಿದ್ರೆ ಇವತ್ತು ನಮ್ಮ ರಾಜ್ಯ, ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತಿತ್ತು. ಆದರೆ ಆ ಕೆಲಸ ಇವತ್ತಿನ ಶಾಸಕರು, ಶಾಸನ ಮಂಡಳಿ ಮಾಡ್ತಾ ಇಲ್ಲ. ಅದು ನಾನು ಹೇಳೋದು. ಇರಲಿ, ಆ 3 ವಿಷಯಗಳ ಬಗ್ಗೆ ಇವತ್ತು ನಾನು ಮಾತಾಡ್ತೇನೆ. ದಯಮಾಡಿ ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ತಲುಪಲಿ, ಎಲ್ಲ ಶಾಸಕರು ತಲುಪಲಿ. 224 ಜನ ಶಾಸಕರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಈ ರಾಜ್ಯ ಜನ ಸಹ ಗಮನಿಸುತ್ತಿದ್ದಾರೆ. ಇವತ್ತ ಶಾಸಕರುಗಳು, ಎಲ್ಲ ಶಾಸಕರು 224 ಜನ ಶಾಸಕರು ಏನೇನು ಮಾಡ್ತಾ ಇದ್ದಾರೆ, ನೀವು ಒಂದು ವೇಳೆ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ತೋರಿಸ್ತಾರೆ, ಓಕೆನಾ?
ಮೊಹಮ್ಮದ್ ಅಲಿ ಬೆಳಗೇರಿ, ಅಸ್ಸಲಾಮ್ ಅಲೈಕುಮ್. ವಲೈಕುಮ್ ಸಲಾಮ್ ಮೊಹಮ್ಮದ್ ಅಲಿ ಅವರೇ. ಚನ್ನು ಬಿಳ್ಳ, ಹೆಂಗಿದ್ದೀರಿ ಸರ್? ಚೆನ್ನಾಗಿದ್ದೀನಿ ಚನ್ನು ಅವರೇ, ತಮ್ಮೆಲ್ಲರ ಆಶೀರ್ವಾದ. ಚೆನ್ನಾಗಿದ್ದೀನಿ. ಮತ್ತೆ ಯಾರು ಕಾಮೆಂಟ್ ಮಾಡಿದ್ರೆ ಕಾಮೆಂಟ್ ಮಾಡಿ. ಈಗ ನಾನು ವಿಷಯಕ್ಕೆ ಬರೋಣ. ಇವತ್ತ 224 ಜನ ಶಾಸಕರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವೆಲ್ಲ ನೋಡ್ತಾ ಇದ್ದೀರಿ. ಆದರೆ ನಕಲಿ ಯೂಟ್ಯೂಬರ್ ಅಂತೇಳಿ ಏನೋ ಹೇಳಿಕೆ ಕೊಟ್ಟಿದ್ರು ಒಬ್ಬ ಶಾಸಕರು, ಏಯ್ ನೀ ಎಲ್ಲ ನಕಲಿ ನಡಿ ಅಂತೇಳಿ. ನಕಲಿ ಯೂಟ್ಯೂಬರ್ಗಳಿಂತಾನೆ, ಆ ಯೂಟ್ಯೂಬರ್ಗಳಿಂದ, ನಕಲಿ ಅಂತಲ್ಲ, ಸಾರಿ, ಕ್ಷಮೆ ಇರಲಿ, ಯೂಟ್ಯೂಬರ್ಗಳಿಂತಾನೆ ನೀವು ಚುನಾವಣೆಯಲ್ಲಿ ಗೆದ್ದಿರೋದು. ಯೂಟ್ಯೂಬ್ ಬೇಡ ಬೇಡ ಅಂತಂದರೆ ನೀವು ಒಂದು ಕೆಲಸ ಮಾಡಿ, ನಿಮ್ಮ ವಿಡಿಯೋಗಳು, ನಿಮ್ಮ ಭಾಷಣಗಳು, ನಿಮ್ಮ ಯಾವುದೇ ಒಂದು ಪೋಸ್ಟ್ಗಳು ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬೇಡಿ. ನೀವು ಅದಕ್ಕೆ ಕಡಿವಾಣ ಹಾಕಿ ಅಂತೇಳಿ ನೀವೇ ಸೋಷಿಯಲ್ ಮೀಡಿಯಾ ಬಳಸಂತೂ ಬಿಡಬೇಕು. ಯಾಕೆಂತಂದರೆ ನೀವು ಸಾಕಷ್ಟು ಮಾತನಾಡಿದ್ರಿ, ನಾನು ಯಾವತ್ತೂ ಸಹ ನಿಮ್ಮ ಬಗ್ಗೆ ಮಾತನಾಡಿಲ್ಲ. ಯಾಕೆ ನೀವು ರಾಜಕೀಯದಲ್ಲಿದ್ದೀರಿ, ನಿಮ್ಮ ಬಗ್ಗೆ ನಾನು ಅಷ್ಟೊಂದು ಮಾತನಾಡೋದು ಒಳ್ಳೇದಲ್ಲ. ನಾನು ರಾಜಕೀಯ ಮಾತನಾಡಂಗಿಲ್ಲ. ನಾನು ಯೂಟ್ಯೂಬ್ ಅಂತ ನೀವೇನು ಹೇಳಿಕೆ ಕೊಟ್ಟಿರಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತೇನೆ. ನಾವು ರಾಜಕೀಯದಾಗ ಮಾತಾಡಿದ್ರೆ ಏನಾಗುತ್ತೆ, ಅಲ್ಲಿ ಮತ್ತೆ ಬೇರೆ ಬೇರೆ ಇಶ್ಯೂ ಕ್ರಿಯೇಟ್ ಆಗುತ್ತೆ, ಅದು ಬೇಡ. ಯೂಟ್ಯೂಬ್ ಅಂತ ಹೇಳ್ತಿದ್ರಲ್ಲ, ನೀವು ಸಹ ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಆಗಲಿ, ಮತ್ತು ಸೋಷಿಯಲ್ ಮೀಡಿಯಾ ಅಂತ ಹೇಳ್ತಾರೆ ಇರ್ತಲ್ಲ, ಆ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಯಾವುದೇ ಒಂದು ಪೋಸ್ಟು ಹಾಕಲಾರ್ದಂಗೆ ಇರ್ಬೇಕು ನೀವು. ಯಾಕಂದ್ರೆ ನಿಮ್ಗೆ ಬೇಕಾಗಿಲ್ಲ ಸೋಷಿಯಲ್ ಮೀಡಿಯಾ ಅಂದಮೇಲೆ ನೀವು ಯಾಕೆ ಬಳಸ್ತೀರಿ? ಮತ್ತು ಇವತ್ತು ಬೇರೆ ಬೇರೆ ಟಿವಿ ಚಾನಲ್ರು, TV9 ಆಗಿರ್ಬೋದು, ನ್ಯೂಸ್ 18 ಆಗಿರ್ಬೋದು, ಗ್ಯಾರಂಟಿ ನ್ಯೂಸ್ ಆಗಿರ್ಬೋದು, ವಿಸ್ತಾರ ಆಗಿರ್ಬೋದು, ಮತ್ತು ಯಾವ ಪಬ್ಲಿಕ್ ಟಿವಿ ಆಗಿರ್ಬೋದು, ಇವರೆಲ್ಲ ಸಹ ಯೂಟ್ಯೂಬಲ್ಲಿದ್ದಾರೆ. ಇವ್ರಿಗೆ ಸಹ ಹೊರಗಡೆ ಕಳಿಸಿ ನೀವು. ಯೂಟ್ಯೂಬ್ ಬೇಕಾಗಿಲ್ಲ ಅಂತಂದರೆ ಬಿಟ್ಟು ಬಿಡಿ ನೀವು. ಯಾವುದು ಸಹ ಯೂಟ್ಯೂಬ್ ನಿಮ್ಮ ಒಂದೇ ಒಂದು ಫೋಟೋ ಆಗಲಿ, ಒಂದೇ ಒಂದು ವಿಡಿಯೋ ಆಗಲಿ ಯೂಟ್ಯೂಬ್ನಲ್ಲಿ ಕಳಿಸಬೇಡಿ, ಅದೊಂದು. ಮತ್ತು ಯೂಟ್ಯೂಬರ್ ಮೇಲೆ ನಿಮ್ಗೆ ಯಾಕೆ ಅಷ್ಟು ಸಿಟ್ಟು ಅಂತ ಅದ್ರ ಬಗ್ಗೆ ನೀವು ಕ್ಲಾರಿಫಿಕೇಶನ್ ಕೊಡಬೇಕು. ಯೂಟ್ಯೂಬ್ಗಳು ಏನು ಮಾಡಿದ್ದಾರೆ ನಿಮ್ಮ ವಿರುದ್ಧ, ಈ ಷಡ್ಯಂತ್ರ ಏನು ಮಾಡಿದ್ದಾರೆ, ಮತ್ತು ನಿಮ್ಮ ಪರವಾಗಿ ಏನು ಮಾಡಿದ್ದಾರೆ, ಅದೆಲ್ಲ ಸಹ ನೀವು ಕ್ಲಾರಿಫಿಕೇಶನ್ ಕೊಡಬೇಕಾಗುತ್ತೆ. ಸುಮ್ಮನೆ ಏ ಯಾವುದೋ ಒಂದು ಯೂಟ್ಯೂಬ್ ಇದೆ ನಡಿ ಅಂತ ಅನ್ನೋದಲ್ಲ. ನಿಮ್ಮ ಪರನೂ ಇರ್ತಾರೆ, ನಿಮ್ಮ ವಿರುದ್ಧನೂ ಇರ್ತಾರೆ. ಯಾಕೆ ಅಂತಂದ್ರೆ ಇವತ್ತು ನೀವು ಯಾಕೆ ಯೂಟ್ಯೂಬ್ಗಳ ವಿರುದ್ಧ ಕೆಲಸ ಹೇಳಿಕೆ ಕೊಡ್ತಾ ಇದ್ದೀರ ಅಂತಂದ್ರೆ, ಯೂಟ್ಯೂಬರ್ಗಳು ಅಲ್ಲಿರುವಂಥ ಸತ್ಯವನ್ನು ಪ್ರಕಟಿಸಿದ್ದಾರೆ, ತೋರಿಸಿದ್ದಾರೆ. ಹಾಗಾಗಿ ಇವತ್ತ ಯೂಟ್ಯೂಬ್ಗಳನ್ನು ಬ್ಯಾನ್ ಮಾಡಬೇಕಂತ ನೀವು ಹೇಳ್ತಾ ಇದ್ದೀರಿ. ಅದೇ ಯೂಟ್ಯೂಬ್ಗಳು, ಅದೇ ಸೋಷಿಯಲ್ ಮೀಡಿಯಾದವರು ನಿಮ್ಮ ಪರ ಸುದ್ದಿ ಮಾಡಿದವಾಗ ಅದನ್ನು ಯಾಕೆ ಹೇಳಿಲ್ಲ ನೀವು? ನಿಮ್ಮನ್ನು ಹಾಡಿ ಹೊಗಳಿದವಾಗ ನೀವು ಯಾಕೆ ಯಾವತ್ತು ಹೇಳಿಲ್ಲ?
ಇವತ್ತು ನಿಮ್ಮ ವಿರುದ್ಧ ಒಂದು ಸುದ್ದಿ ಮಾಡಿದಾರೆ ಅಂತೇಳಿ ನೀವು ಅವರನ್ನು ಏ ಬೇಕಾಗಿಲ್ಲ ಯೂಟ್ಯೂಬ್ ಅಂತ ಹೇಳ್ತೀರಿ. ಇದಕ್ಕಿಂತ ಮೊದಲು ನಿಮ್ಮ ಪರವಾಗಿ ಸುದ್ದಿ ಮಾಡಿದವಾಗ ನೀವ್ಯಾಕೆ ಅವತ್ತು ಮಾತಾಡಿಲ್ಲ, ಒಳ್ಳೆ ಕೆಲಸ ಮಾಡ್ತಿದ್ರು ಅಂತೇಳಿ? ಒಳ್ಳೇದನ್ನೆಲ್ಲ ಬಿಟ್ಟು ಬಿಟ್ಟಿದ್ರಿ. ಯಾವುದು ಒಂದು ನಿಮ್ಮ ವಿರುದ್ಧ ತೋರಿಸಿದ್ರೆ ಆಯ್ತು, ಇವತ್ತು ಯೂಟ್ಯೂಬ್ಗಳಿಗೆ ಮಾಡ್ತೀರ ಅಂತೇಳಿ ವಿಧಾನಸೌಧದಲ್ಲಿ ಚರ್ಚೆ ಮಾಡ್ತೀರಿ. ಆ ಯೂಟ್ಯೂಬ್ಗಳ ವಿರುದ್ಧ ವಿಧಾನಸೌಧ ಚರ್ಚೆ ಮಾಡೋದಕ್ಕಿಂತ ನಿಮ್ಮ ಕ್ಷೇತ್ರದ ವಿರುದ್ಧ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಚರ್ಚೆ ಮಾಡಿದ್ರೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತಿತ್ತು. ಅಭಿವೃದ್ಧಿಯನ್ನು ಮರೆಮಾಚುಗೋಸ್ಕರ ನೀವು ಧರ್ಮಗಳನ್ನು ತರ್ತೀರಿ, ಜಾತಿಗಳನ್ನು ತರ್ತೀರಿ, ಮತ್ತೆ ಯೂಟ್ಯೂಬ್ಗಳನ್ನು ತರ್ತೀರಿ, ಇನ್ನು ಏನೇನು ತರ್ತೀರೋ ದೇವರೇ ಬಲ್ಲ. ಇದು ಆಗ್ಬಾರ್ದು ಅಂತ ಇದು ಯೂಟ್ಯೂಬ್ದವ್ರದ್ದು ಇಷ್ಟು ನನ್ನ ಪ್ರಶ್ನೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಏನಾರು ಅರ್ಥ ಆದ್ರೆ ನಿಮಗೆ ಕಾಮೆಂಟ್ ಮಾಡಿ. ಇನ್ನೊಂದು ನಕಲಿ ಅಡ್ವೊಕೇಟ್ ಅಂತ, ಇದು ಒಂದನೇದು ಯೂಟ್ಯೂಬು, ಎರಡನೇದು ನಕಲಿ ಅಡ್ವೊಕೇಟ್ ಅಂತೇಳಿ ಅಲ್ಲಿ ವಿಧಾನಸೌಧದಲ್ಲಿ ಚರ್ಚೆ ಆಯಿತು. ನನ್ನ ಬಗ್ಗೆ ಮಾತಾಡಿದ್ದಾರೆ, ನನ್ನ ಕುಟುಂಬದವರ ಬಗ್ಗೆ ಮಾತಾಡಿದ್ದಾರೆ. ಅವರು ಮಾತನಾಡಿದಿರಬಹುದು, ನೀವು ಅವರ ವಿರುದ್ಧ FIR ದಾಖಲಿಸಬೇಕಾಗಿತ್ತು. ಅಲ್ಲಿ ಚರ್ಚೆ ಮಾಡುವಂಥ ಅವಶ್ಯಕತೆ ಏನಿತ್ತು? ಸುಮ್ಮನೆ ನಿಮಗೆ ಮಾತಾಡಕ ಬರಂಗಿಲ್ಲ ಅಂತಂದ್ರೆ ಯಾವುದೋ ಒಂದು ವಿಷಯನ ಇಟ್ಕೊಂಡು ಮಾತಾಡೋದಲ್ಲ. ಅದು ವಿಧಾನಸೌಧದಲ್ಲಿ ಯಾಕೆ ನೀವು ಹೋಗಿದ್ರಿ ಅನ್ನೋದ್ರ ಬಗ್ಗೆ ಮೊದಲು ಅರ್ಥ ಮಾಡಿಕೊಂಡು ಮಾತಾಡಬೇಕು. ವಿಧಾನಸೌಧ ನಿಮ್ಮೆಲ್ಲ ಪರ್ಸನಲ್ ವಿಷಯಗಳಿಗೋಸ್ಕರ ಮಾತನಾಡಲಿಕ್ಕಿಲ್ಲ. ಅಲ್ಲಿ ಸಾರ್ವಜನಿಕರ ಸಮಸ್ಯೆಗಳ ಮತ್ತು ಈ ರಾಜ್ಯದ ಅಭಿವೃದ್ಧಿ ಹೇಗೆ ಮಾಡಬೇಕು ಅಂತ ಚರ್ಚೆ ಮಾಡೋದಕ್ಕೋಸ್ಕರ ಆ ಒಂದು ವಿಧಾನಸೌಧ. 224 ಜನ ಶಾಸಕರನ್ನು ಕಳಿಸಿದ್ದು ಅದು ವಿಧಾನಸೌಧಕ್ಕೆ. ನೀವು ಈ ರಾಜ್ಯಕ್ಕೆ ಅಭಿವೃದ್ಧಿ ಮಾಡ್ರಪ್ಪ ಅಂತೇಳಿ ಕಳಿಸಿದ್ದೆವು. ನೀವು ಮೋಜು ಮಸ್ತು ಮಾಡಿ ಆರಾಮಾಗಿ ಅಲ್ಲಿ ಎಸಿಯಲ್ಲಿ ಕುಂತು ನಿಮ್ಗೆ ಬೇಕಾದಂಗೆ ನಿಮ್ಮ ಮನ್ಸಿಗೆ ಬಂದಂಗೆ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿ ಕಳಿಸಿಲ್ಲ. ನೀವು ಯೋಗ್ಯರಪ್ಪ, ನೀವು ಯೋಗ್ಯರಿದ್ದೀರಿ, ನೀವು ಹೋಗಿ ಅಲ್ಲಿ ಚರ್ಚೆ ಮಾಡಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ತಂದು ಅಭಿವೃದ್ಧಿ ಮಾಡ್ರಪ್ಪ ಅಂತ ಕಳಿಸಿದ್ದಾರೆ. ಅರ್ಥ ಆಯ್ತ್ರಿ? ಆದ್ರೆ ಇವತ್ತ ಕೆಲ ಶಾಸಕರು ಏನ್ ಮಾಡ್ತಾ ಇದ್ದಾರೆ, ತಮ್ಮ ವೈಯಕ್ತಿಕ ತಮಗೆ ಏನ್ ಬೇಕೋ ಅದನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಅಭಿವೃದ್ಧಿಗೋಸ್ಕರ ಚರ್ಚೆ ಆಗ್ತಾ ಇಲ್ಲ. ಕೆಲ ಶಾಸಕರು ಅವ್ರಿಗೆ ಬೇಕಾಗಿಲ್ಲ ಅಭಿವೃದ್ಧಿ ಅಂತ ಅಂತಂದ್ರೆ ಅವ್ರು ಬೇರೆ ಕಡೆ ಬರ್ತಾರೆ, ಮತ್ತೆ ಜನರನ್ನು ಡೈವರ್ಟ್ ಮಾಡದೆ ಅವರ ಕೆಲಸ ಆಗಿದೆ. ಈ ರೀತಿ ಆಗ್ಬಾರ್ದು. ವಿಧಾನಸೌಧದಲ್ಲಿ ಸಾಕಷ್ಟು ಸಾರ್ವಜನಿಕರ ತೆರಿಗೆ ಹಣದಿಂದ ಖರ್ಚಾಗುತ್ತೆ ದುಡ್ಡು. ಇದು ಯಾರ ಶಾಸಕರ ಮನೆ ತಂದು ಅಲ್ಲಿ ಖರ್ಚು ಮಾಡ್ಕೊಂಡು ಹೋಗಂಗಿಲ್ಲ. ಯಾವ ಶಾಸಕನಲ್ಲಿ 1 ರೂಪಾಯಿ ಖರ್ಚು ಮಾಡಂಗಿಲ್ಲ. ಅವರು ತಿರುಗಾಡಿದ್ರು ಸಹ ಏನೋ ಹೇಳ್ತಾರಲ್ಲ ಇವರು, ಏ ನಮ್ಗೆಲ್ಲ ನಮ್ಮ ಬಗ್ಗೆ ಹಂಗ್ ಮಾತಾಡಿದಾರೆ, ಹಿಂಗ್ ಮಾತಾಡಿದಾರೆ. ಅದ್ರ ಬಗ್ಗೆ ಮತ್ತೊಂದು ಟಾಪಿಕ್ ಇದೆ, ಅದು ಬೇರೆ ಟಾಪಿಕ್ ನಲ್ಲಿ ಮಾತಾಡ್ತೇನೆ, ಕೇಳಿ. ನೀವು ಸಾರ್ವಜನಿಕರ ಬಗ್ಗೆನೇ ಮಾತಾಡಬೇಕು, ಸಾರ್ವಜನಿಕರ ವಿರುದ್ಧ ಮಾತಾಡಂಗಿಲ್ಲ ನೀವು. ನೀವು ಜನಪ್ರತಿನಿಧಿಗಳು ಇದ್ರಲ್ಲ, ಶಾಸಕರು, ಸಚಿವರು, ಸಂಸದರು, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂತಹ ನೀವು ಜನಪ್ರತಿನಿಧಿಗಳು. ನೀವು ಏನೇ ಮಾತನಾಡಿದ್ರು ಸಹ, ಏನೇ ಕೆಲಸ ಮಾಡಿದ್ರು ಸಹ ಜನರಿಗಾಗಿ ಮಾತನಾಡಬೇಕು. ಇದು ನಕಲಿ ಅಡ್ವೊಕೇಟ್ ಅಂತ ಏನು ಹೇಳಿದ್ರಲ್ಲ ನೀವು ಯಲಹಂಕ ಶಾಸಕರೇ ವಿಶ್ವನಾಥ್ ಅವರೇ, ನಾನು ನಿಮಗೆ, ಅವ್ರು ನನಗೆ ಜಗದೀಶ್ ಕುಮಾರ್ ಅವರು, ಯಾರು ನಮ್ಮ ಅಡ್ವೊಕೇಟ್ ಜಗದೀಶ್ ಕುಮಾರ್ ಅವರು ನನಗೊಂದು ವಾಟ್ಸಪ್ ಮುಖಾಂತರ ಕೆಲವು ದಾಖಲೆಗಳನ್ನು ಕಳಿಸಿದ್ದಾರೆ. ನಾನು ಯೂಟ್ಯೂಬ್ನಲ್ಲಿ ಅದನ್ನು ಹಾಕ್ತೇನೆ, ಇನ್ನೊಂದು ವಿಡಿಯೋದಲ್ಲಿ ಇದೇ ವಿಡಿಯೋವನ್ನು ಕಟ್ ಮಾಡಿ ಯೂಟ್ಯೂಬ್ನಲ್ಲಿ ಹಾಕ್ತೇನೆ, ಅಲ್ಲಿ ನೀವು ನೋಡ್ಕೋಬಹುದು. ಅದು ಪರಿಶೀಲನೆ ಮಾಡಿ, ನೀವು ಪರಿಶೀಲನೆ ಮಾಡಿ ಅದು ಅಸ್ಲಿಯೋ ನಕಲಿ ಅಂತ ನೀವು ಪ್ರೂವ್ ಮಾಡಬೇಕು. ನೀವು ಯಾವುದೇ ತರಹದ ಪ್ರೂವ್ ಮಾಡಲಾರ್ದೆ ಅಲ್ಲಿ ವಿಧಾನಸೌಧದಲ್ಲಿ ಹೋಗಿ ಇವರು ನಕಲಿ ಅಡ್ವೊಕೇಟು ನನ್ನ ಬಗ್ಗೆ ಹಿಂಗೆ ಈ ರೀತಿ ಮಾತನಾಡಿದ್ರೆ ಅನ್ನೋದು ಇದು ದೊಡ್ಡ ತಪ್ಪು. ನೀವು ಶಾಸಕರಾಗಲಿಕ್ಕೆ ಲಾಯಕ್ಕಿಲ್ಲ. ಶಾಸಕರಂತಂದ್ರೆ ನೀವು ವಿಧಾನಸೌಧಕ್ಕೆ ಹೋಗಿದ್ರೆ ನೀವು ಏನು ಬೇಕಾದ್ರೆ ಮಾತಾಡ್ಬೇಕಂತೇಳಿ ಮಾತಾಡೋಕ್ಕೆ ಹೋಗಬೇಡಿ ದಯಮಾಡಿ. ಅವ್ರ ಬಗ್ಗೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ, ಇವ್ರು ಅಸ್ಲಿಯಾ ನಕಲಿ ಅಂತೇಳಿ. ನಂತರ ನೀವು ಮಾತನಾಡಿ ಇವ್ರು ಅಸ್ಲಿ ಇದಾರ ನಕಲಿ ಇದಾರ ಅಂತೇಳಿ. ಓಕೆ, ಇದು ಎರಡನೇ ಟಾಪಿಕ್ಕು. ಮೂರನೇ ಟಾಪಿಕ್ ಏನಪ್ಪ ಅಂತಂದರೆ, RTI ಕಾರ್ಯಕರ್ತರು, ಇದು ಸರಿಯಾಗಿ ಕೇಳಿಸ್ಕೊಳ್ಳಿ. RTI ಕಾರ್ಯಕರ್ತರು ಒಂದ್ಸರ್ತಿ ಭಾಳ ಜನ ಕಾಮೆಂಟ್ ಮಾಡಿದ್ದಾರೆ. ಸೈಯದ್ ಇಕ್ರಾಮ್ ಅವರು ಹಾಯ್ ಅಂತೇಳಿ, ಮೊಹಮ್ಮದ್ ಅಲಿ ಬೆಳಗೇರಿ ಸಲಾಮ್ ಅಲೈಕಮ್ ಅಂತೇಳಿ, ಚನ್ನು ಬಿಲ್ಲ ಹೆಂಗಿದ್ದೀರಿ ಸರ್, thank you, ಚೆನ್ನಾಗಿದ್ದೀವಿ ಚನ್ನು ಅವರೇ. ಮಾಣಿಕ್ ಗುತ್ತೇದಾರ್ ಹಾಯ್ ಅಂತೇಳಿ ಕಾಮೆಂಟ್ ಮಾಡಿದ್ದಾರೆ. ಅಬ್ದುಲ್ ರಹೀಮ್ ಅಸ್ಸಲಾಮ್ ಅಲೈಕುಮ್ ಭಯ್ಯ, ವಾಲೇಕುಮ್ ಸಲಾಮ್ ಅಬ್ದುಲ್ ರಹೀಮ್ ಅವರೇ. ಜಗದೀಶ್ ಕುಮಾರ್ ಭೂಮಾ, ಅಭಿವೃದ್ಧಿ ಅನ್ನೋದು ಕೇವಲ ಮಾತು, ಭ್ರಷ್ಟಾಚಾರ ಎನ್ನುವುದು ಜನಪ್ರತಿನಿಧಿಗಳ ಸತ್ಯತೆ ಆಗಿದೆ. ರೈಟ್, ಇದು ಸರಿಯಾದ ಕ್ವಶನ್, ಒಳ್ಳೆ ಕಾಮೆಂಟ್ ಇದು. ಆಯಿತು, ಈಗ ನಾನು ಎಲ್ಲರ ಹೆಸರು ಹೇಳಿದ್ದೇನೆ, ಇನ್ನು ಕೆಲವೊಬ್ಬರು ಹೆಸರು ಕಾಮೆಂಟ್ ಮಾಡಿ ಆಮೇಲೆ ಹೇಳೋಣ. ಓಕೆ, ಈಗ RTI ಕಾರ್ಯಕರ್ತರು ಸಾಕಷ್ಟು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ದೊಡ್ಡದಾಗಿ ಹೇಳಿದ್ರು. ಎಲ್ಲಿ? ವಿಧಾನಸೌಧದಲ್ಲಿ. ನಿಮಗೆ ನಾಚಿಕೆ ಆಗ್ಬೇಕ್ರಿ. RTI ಕಾರ್ಯಕರ್ತರು ಯಾಕೆ RTI ತಂದ್ರು ಅನ್ನೋದ್ರ ಬಗ್ಗೆ ಮೊದಲು ಯೋಚನೆ ಮಾಡಿ ನೀವು. ಇನ್ನೊಂದು ಮಾತು ಹೇಳಿದ್ರು, ಇನ್ನೊಂದು ಒಂದು ಹೆಜ್ಜೆ ಮುಂದೆ ಹೋಗಿ RTI ಕಾರ್ಯಕರ್ತರ ಕಾರು ಬಂಗ್ಲೆ ಹೇಗಿದೆ ಗೊತ್ತಾ?
ಹೌದಾ? ನೀವು ಶಾಸಕರಾಗಕ್ಕಿಂತ ಮೊದಲು ನೀವೇನು ಮಾಡ್ತಿದ್ರ ನೀವು ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಿ ಮೊದಲು. ಶಾಸಕರಾಗೋಕ್ಕಿಂತ ಮೊದಲು ನಿಮ್ಮ ಹತ್ರ ಒಂದು ಕಾರ್ ಇದ್ದಿಲ್ಲ, ಒಂದು ಟೂ ವೀಲರ್ ಸಹಿತ ಇದ್ದಿಲ್ಲ. ಎಷ್ಟೋ ಜನ ಶಾಸಕರಾದವರು ಇವತ್ತ ಡೂಪ್ಲೆಕ್ಸ್ ಬಂಗ್ಲಾನ ಕಟ್ಕೊಂಡಿದ್ದಾರೆ. ಬೆಂಗಳೂರು ಹೋದ್ರೆ ಅಲ್ಲೊಂದು ಮನೆ ಸಿಗುತ್ತೆ, ಜಿಲ್ಲೆಗಳಿಗೆ ಹೋದ್ರೆ ಅಲ್ಲೊಂದು ಮನೆ ಸಿಗುತ್ತೆ, ಎಲ್ಲೇ ಉಸ್ತುವಾರಿ ಸಚಿವರು ಇದೆ ಅಲ್ಲೊಂದು ಮನೆ ಸಿಗುತ್ತೆ ನಿಮಗೆ. ನೀವು ಎಲ್ಲಿಂದ ತಂದಿದ್ರಿ? ಇವತ್ತು RTI ಕಾರ್ಯಕರ್ತರ ವಿರುದ್ಧ ಮಾತಾಡ್ತಾ ಇದ್ದೀರಿ. ಒಂದು ವೇಳೆ RTI ಕಾರ್ಯಕರ್ತರು ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಲಿ, ನಾವು ಬೇಡ ಅಂತ ಅನ್ನಂಗಿಲ್ಲ. ಆದರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಶಾಸಕರು ಸಂಸದರಾದವರು ಕೋಟಿ ಕೋಟಿ ರೂಪಾಯಿ ಲೂಟಿ ಮಾಡಿದ್ರಲ್ಲ, ನಿಮಗೆ ಹೇಗೆ ಬಂತು? ಹತ್ತತ್ತು ಕಾರ್ಗಳು ನಿಮ್ಮ ಮನೆ ಮುಂದೆ, ಹತ್ತತ್ತು ಮನೆಗಳು ನಿಮ್ಮ ಏರಿಯಾದಲ್ಲಿ. ಬೆಂಗಳೂರು ಹೋದ್ರೆ ಅಲ್ಲೊಂದು ಮನೆ ಸಿಗುತ್ತೆ. ಇದು ಎಲ್ಲಿಂದ ಬಂತು ಅಂತ ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಿಲ್ಲ ನೀವು? ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಮಾನ ಮರ್ಯಾದೆ ನಾಚಿಕೆ ಎಂಬುದಿದ್ರೆ ಇದರ ಬಗ್ಗೆ ಚರ್ಚೆ ಮಾಡಿ. ಇವತ್ತು ಆ ಶಾಸಕ ಅಷ್ಟು ಗಳಿಸಿದ್ದಾನೆ, ಈ ಶಾಸಕ ಇಷ್ಟು ಗಳಿಸಿದ್ದಾನೆ, ಅದು ಯಾಕೆ ಚರ್ಚೆ ಮಾಡ್ತಿಲ್ಲ? ಬರೀ ನೀವು ಏನು ಚರ್ಚೆ ಮಾಡ್ತೀರಿ? ಸಾರ್ವಜನಿಕರು ತುಳಿಯುವಂತ ಚರ್ಚೆ ಮಾಡ್ತೀರಿ. ನಾಚಿಕೆ ಆಗುದಿಲ್ಲ ನಿಮಗೆ? ಏನು ತಿಳಿದ್ರಿ ನೀವೆಲ್ಲ? ಸಾರ್ವಜನಿಕರು ನಿಮ್ಮನ್ನು ಕಳಿಸಿದ್ದು ಅಭಿವೃದ್ಧಿ ಮಾಡ್ರಪ್ಪ ಅಂತೇಳಿ. ಆದರೆ ಸಾರ್ವಜನಿಕರು RTI ಕಾರ್ಯಕರ್ತರು ಅಷ್ಟು ತೊಂದರೆ ಕೊಡ್ತಾ ಇದ್ದಾರೆ, ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ, ಅಧಿಕಾರಿಗಳನ್ನ ನೇಮಿಸಿದ್ದೇವೆ ಅಂತೇಳಿ. ಓಕೆ, ಅಧಿಕಾರಿಗಳು ನೇಮಿಸಿದ್ರಲ್ಲಪ್ಪ, ಓಕೆ ಇರಲಿ, ನಾನು ಒಪ್ತೇನೆ. ಅಧಿಕಾರಿಗಳಿಗೆ ಸಂಬಳ ವೇಸ್ಟ್ ಆಗ್ತಾಯಿದೆ ಅದೆಲ್ಲ ಹೇಳ್ತಿದ್ರಿ ನೀವು ವಿಧಾನಸೌಧದಲ್ಲಿ. ನೀವು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬರಬೇಕಂದ್ರೆ ಪ್ರೋಟೋಕಾಲ್ ಪ್ರಕಾರ ಬರಬೇಕು, ಹೌದಾ? ಸರ್ಕಾರಿ ಕಾರ್ಯಕ್ರಮ ಇದ್ದರೆ ನೀವು ಪ್ರೋಟೋಕಾಲ್ ಪ್ರಕಾರ ಬರ್ತೀರಿ. ಆ ಸರ್ಕಾರಿ ಕಾರ್ಯಕ್ರಮ ಮುಗಿಸ್ಕೊಂಡು ಪ್ರೈವೇಟ್ ಕಾರ್ಯಕ್ರಮಗಳಿಗೂ ಸಹ ಸರ್ಕಾರಿ ವಾಹನಗಳು ಬಳಸ್ತಿರಲ್ಲ, ಅದು ಯಾರಪ್ಪನ ದುಡ್ಡು ರೀ? ಯಾರ ದುಡ್ಡು ಹೇಳಿ ನೋಡೋಣ. ಅದು ನೀವು ನಿಮ್ಮ ವಾಹನಗಳನ್ನು ತೆಗೆದುಕೊಂಡು ಹೋಗಬೇಕು ಖಾಸಗಿ ಕಾರ್ಯಕ್ರಮಕ್ಕೆ ಹೋಗ್ಬೇಕಂತಂದ್ರೆ. ನೀವು ಬೇಕಾದಂಗೆ ಲೂಟಿ ಮಾಡಬಹುದು, ಹೊರಗಿನವರು ಮಾತ್ರ ಯಾರು ಲೂಟಿ ಮಾಡಬಾರದು. ಇದು ಇವತ್ತಿನ ರಾಜಕೀಯ ನಾಯಕರ, ಜನಪ್ರತಿನಿಧಿಗಳ ಪರಿಸ್ಥಿತಿ. ಇಂತಹ ಜನಪ್ರತಿನಿಧಿಗಳಿದ್ದಾರೆ ನಮ್ಮ ಹತ್ರ, ಅವ್ರು ಲೂಟಿ ಮಾಡಬಹುದು. ಅವರು ಕೋಟ್ಯಾನುಗಟ್ಟಲೆ ರೂಪಾಯಿ ಲೂಟಿ ಮಾಡ್ರಿ ನೀವು, ನಿಮ್ಮನ್ನು ಯಾರು ಸಹ ಮಾತನಾಡಬಾರ್ದು, ನಿಮ್ಮನ್ನು ಯಾರು ಸಹ ಕೇಳಬಾರ್ದು. ಆದರೆ RTI ಕಾರ್ಯಕರ್ತರು ಮನೆ ಬಂಗ್ಲಾ ಅಂತೇಳಿ ಏನು ದೊಡ್ಡದಾಗಿ ಅಬ್ಬಬ್ಬ ಅವರ ಹೇಳಿಕೆಯನ್ನು ನೋಡಿದ್ರೆ ಯಾವ ರೀತಿ ಇದೆ ಅಂತಂದರೆ ಇವರೇನು ಲೂಟೆ ಮಾಡಿಲ್ಲ ಅನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು.
ಹೇಗೆ ರೀ ನೀವು ದೊಡ್ಡ ಲೂಟಿಕೋರರು? ನೀವು ತಾಕತ್ತಿದ್ರೆ RTI ಕಾರ್ಯಕರ್ತರು ಈ ರೀತಿ ಮಾಡಿದ್ದಾರೆ ಅಂತೇಳಿ ಒಂದು FIR ಮಾಡಿಸಿ. ಅದನ್ನು ಬಿಟ್ಟು ಅವ್ರ ಕಾರ್ ಏನ್ರಿ, ಅವ್ರ ಬಂಗ್ಲೆ ಏನ್ರಿ, ನಿಮ್ಮ ಹತ್ರ ಕಾರ್ ಬಂಗ್ಲೆಗಳಿಲ್ವಾ? ನಿಮ್ಗೆ ಹೇಗೆ ಫ್ಯಾಕ್ಟ್ರಿಗಳು ಬಂದವು? ನಿಮ್ಮ ಹೇಗೆ ಯಾವ ರೀತಿ ನೀವು ದುಡ್ಡು ಗಳಿಸಿದ್ರಿ? ಕೋಟಿ ಕೋಟಿ ರೂಪಾಯಿ ಆಸ್ತಿ ಮಾಡ್ರಲ್ರಿ. ನಿಮ್ಮ ಅಣ್ಣವ್ರ ಹೆಸರು, ತಂದೆಯವ್ರ ಹೆಸರು, ತಮ್ಮನ ಹೆಸರು, ಹೆಂಡತಿ ಹೆಸರು, ಮಕ್ಕಳ ಹೆಸರು ಮಾಡಿಲ್ವಾ ನೀವು? ನೀವು ವಿಧಾನಸೌಧದಲ್ಲಿ ಚರ್ಚೆ ಮಾಡಬೇಕು ಅಂತಂದ್ರೆ ನೀವು ನಿಯತ್ತಾಗಿರ್ಬೇಕು ಮೊದಲು. ನೀವೇ ನಿಯತ್ತಾಗಿಲ್ಲ, ಇನ್ನೊಬ್ಬರ ನಿಯತ್ ಬಗ್ಗೆ ಮಾತಾಡ್ತಾ ಇದ್ರಿ. ಹಾಗಾಗಿ ಇವತ್ತು ನಾನು RTI ಕಾರ್ಯಕರ್ತರಾಗಿರಬಹುದು, ಯೂಟ್ಯೂಬ್ ಚಾನಲ್ದವರಾಗಿರಬಹುದು, ನನ್ನ ನಂಬರ್ ಇದೆ, ನೀವೆಲ್ಲರೂ ಬನ್ನಿ. ಇವತ್ತ ಇನ್ನೊಂದು ಕೊನೆಯದಾಗಿ ನಾನು ಮಾತನ್ನು ಹೇಳಿ ನನ್ನ ಈ ವಿಡಿಯೋನ ಮುಗಿಸ್ತೇನೆ ಸ್ನೇಹಿತರೆ. ಇವತ್ತ ಅಸ್ಲಿ ಅಂತ ಅನ್ನುವ ಕೆಲ TV ಮಾಧ್ಯಮದವರು ನಾವು ಅಸ್ಲಿ ಅಂತ ಹೇಳಿ ಕೆಲ ಪತ್ರಿಕೆದವರು ನಿಜವಾದ ಸುದ್ದಿ ಪ್ರಕಟಿಸಿದ್ರೆ, ನಿಜವಾದ ಸಮಸ್ಯೆಗಳನ್ನು ಎತ್ತಿ ತೋರಿಸಿದ್ರೆ, ಸತ್ಯಸತ್ಯತೆಗಳನ್ನು ತೋರಿಸಿದ್ರೆ ಇವತ್ತ ಯೂಟ್ಯೂಬ್ಗಳು ಹುಟ್ಟಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ತೋರಿಸ್ತಿಲ್ಲ ಅಂತೇಳಿ ಯೂಟ್ಯೂಬ್ದವರು ಮುನ್ನೆಲೆಗೆ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತ ರಾಜಕೀಯ ನಾಯಕರ ಒಬ್ಬೊಬ್ಬರ ಕಳ್ಳತನ ಎಲ್ಲ ಬಯಲಿಗೆಳ್ತಾ ಇದ್ದಾರೆ ಯೂಟ್ಯೂಬರು. ಆ ಕಳ್ಳತನ ನಮ್ಮ ಕಳ್ಳತನ ಇಲ್ಲಿ ಹೊರಗೆ ಬೀಳುತ್ತೆ ಅಂತೇಳಿ ಇವತ್ತ ಯೂಟ್ಯೂಬ್ಗಳನ್ನು ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾರು? ಜನಪ್ರತಿನಿಧಿಗಳು. ಈ ಜನಪ್ರತಿನಿಧಿಗಳು ನೋಡಿ, ಹಿಂದೆ CD ಕೇಸ್ಗಳು ಬಹಳಷ್ಟಾಗಿದ್ದು, ಯಾರ್ದು ಹೊರಗೆ ಬೀಳ್ತದೋ ಅಂತೇಳಿ ಅವತ್ತೆಲ್ಲ ಮಾತಾಡ್ಕೊಳ್ತಿದ್ರು. ಕೆಲವೊಬ್ಬರು ಹೈಕೋರ್ಟಿಗೆ ಹೋಗಿ ಸ್ಟೇ ತಂದರು. ಯಾಕೆ? ಅವರು ಅದೇ ಲೈನಲ್ಲಿ ಇದ್ದಾರೆ ಅಂತೇಳಿ ಗೊತ್ತಾಯಿತು. ಆದರೆ ಇವರು ಇವತ್ತ ಏನು ಯೂಟ್ಯೂಬು ನಕಲಿ ಅಡ್ವೊಕೇಟು ಅಂತೇಳಿ ಮಾತಾಡ್ತಿದ್ರಲ್ಲ, ಇವರು ಸಹ ಅಲ್ಲಿ ಲೂಟಿ ಹೊಡೆದಿದ್ರ ಅಂತೇಳಿ ಕಾಣುತ್ತೆ. ಇವತ್ತ ಅಧಿಕಾರಿಗಳು ಬೇಸತ್ತೋಗಿದ್ದಾರೆ, ಗುತ್ತಿಗೆದಾರರು ಬೇಸತ್ತೋಗಿದ್ದಾರೆ. ಅಧಿಕಾರಿಗಳು ಯಾಕೆ ಬೇಸತ್ತೋಗ್ತಾರೆ? ತಪ್ಪು ಮಾಡಿಲ್ಲ ಅಂತಂದ್ರೆ ದಿನ 10 RTI ಹಾಕಲಿ ಒಬ್ಬ ಅಧಿಕಾರಿ ಮೇಲೆ, 10 ಜನ RTI ಹಾಕಲಿ, ಬರೆದುಕೊಳ್ಳಿ. ತಪ್ಪೇ ಮಾಡಿಲ್ಲ ಅಂದ್ರೆ ನಿಮ್ಗೆ ಯಾಕೆ ಭಯ? ಅಂದ್ರೆ ಇಲ್ಲಿ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಏನು ವಿಧಾನಸೌಧ ಧ್ವನಿ ಎತ್ತಿರುವಂತಹ ಶಾಸಕರೆಂದರೆ ಆ ಅಧಿಕಾರಿಗಳು ಈ ಶಾಸಕರು ಲೂಟಿ ಹೊಡೆದಿದ್ದಾರೆ ಅಂತೇಳಿ ಇವರೇ ಹೇಳಿಕೊಂಡಿದ್ದಾರೆ.
ಸತ್ಯನಿಲ್ಲ ಸ್ನೇಹಿತರೆ, ನೀವೇ ಕಾಮೆಂಟ್ ಮಾಡಿ. ಇಲ್ಲಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಅಧಿಕಾರಿಗಳು ಮತ್ತೆ ಆ ಶಾಸಕರು ಲೂಟಿ ಹೊಡಿದ್ದಾರೆ. ಆ ನಮ್ಮ ಲೂಟಿಯಲ್ಲಿ ಬಯಲಿಗೆ ಬರುತ್ತೆ ಅಂತೇಳಿ ಇವತ್ತ RTI ಕಾರ್ಯಕರ್ತರಿಗೆ ಕಡಿವಾಣ ಹಾಕಿ ಅಂತೇಳಿ ವಿಧಾನಸೌಧದಲ್ಲಿ ಚರ್ಚೆ ಮಾಡ್ತಾರೆ. ಇದು ಸರಿಯಾ? ಸರಿ ಇದ್ರೆ ಕಾಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋನು ಎಲ್ಲರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಶೇರ್ ಮಾಡಿ, ಪ್ರತಿಯೊಬ್ಬ ಅಧಿಕಾರಿಗೂ ಹೋಗಲಿ. ತಪ್ಪು ಮಾಡದ ಅಧಿಕಾರಿಗಳು, ಲೂಟಿ ಮಾಡದ ರಾಜಕೀಯ ನಾಯಕರು ಯಾವುದೇ ರೀತಿಯ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ತಪ್ಪು ಮಾಡದ ಅಧಿಕಾರಿಗಳು ಯಾರ ಮುಂದೆ ಹೇಳ್ಕೊಳ್ಳಿಲ್ಲ. 100 ಸರ್ತಿ ಹಾಕ್ತೀರ ಹಾಕಪ್ಪ, ನಾನು ನಿಮ್ಗೆ ಬರೆದು ಕೊಡ್ತೇನೆ ಅಂತ ಹೇಳ್ತಾರೆ. ಇವತ್ತು ಎಷ್ಟೋ ಕಡೆ ಕಳಪೆ ಕಾಮಗಾರಿ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾಲಾಯಕ್ ಜನಪ್ರತಿನಿಧಿಗಳು. ಎಷ್ಟೋ ಕಡೆ 79 ವರ್ಷ ಮುಗೀತ್ರಿ ಸ್ವಾತಂತ್ರ್ಯ ಸಿಕ್ಕಿ, ನಾಚಿಕೆ ಆಗ್ಬೇಕು ನಿಮ್ಗೆಲ್ಲರಿಗೆ. ನಮಗೆ 79 ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕಿ, ಇವತ್ತಿನವರೆಗೂ ಸಹ ಯಾವುದೇ ಒಂದು ಹಳ್ಳಿಗಳಲ್ಲಿ ಸರಿಯಾದ ರಸ್ತೆಗಳಿಲ್ಲ. ಅದ್ರ ಬಗ್ಗೆ ಮಾತಾಡ್ರಿ ನೋಡೋಣ. ಅದ್ರ ಬಗ್ಗೆ ನೀವು ಮಾತಾಡಂಗಿಲ್ಲ. ಸುಮ್ಮನೆ ಏನೋ ಬಾಯಿ ಇದೆ, ಬಾಯಿ ಇದೆ, ಏನು ಬೇಕಾದ್ರೂ ಮಾತಾಡ್ಬೋದು ಅಂತೇಳಿ. ಕೆಲವೊಬ್ಬರು ಅಧಿಕಾರಿಗಳು ಅದೇ ರೀತಿ ಇದ್ದಾರೆ. ತಮಗೆ ತಾವು ಮಾತೇ ಆಡಬಾರ್ದಲ್ಲಿ ಅಂತ ಜಾಗದಲ್ಲಿ ಕೆಲವೊಬ್ರು ಮಾತಾಡ್ತಾರೆ ಅಧಿಕಾರಿಗಳು. ತಮಗೆ ಅಲ್ಲಿ ಉತ್ತರ ಕೊಡುವಂಥ ಅವಶ್ಯಕತೆ ಇರಂಗಿಲ್ಲ, ಸುಮ್ಮನೆ ಬಂದು ಉತ್ತರ ಕೊಡ್ತಾರೆ ಇವರು. ಹರಕೆ ಉತ್ತರ, ಉತ್ತರ ಯಾರು ಕೊಡಬೇಕು ಅವ್ರು ಕೊಡ್ತಾರೆ. ನೀವು ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರೋದು ಕಲಿಬೇಕು ನೀವು. ಸ್ನೇಹಿತರೆ, ಧನ್ಯವಾದಗಳು ಎಲ್ಲರಿಗೂ. ಎಲ್ಲರೂ ತಾವೆಲ್ಲ ನೋಡಿದ್ದೀರಿ, ಭಾಳ ಖುಷಿ ಆಯಿತು. ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. Thank you.